ಗುಡ್ ನ್ಯೂಸ್ ಹಂಚಿಕೊಂಡ ಅಪ್ಪು ಮಗಳು ಧೃತಿ. ವಿದೇಶದಲ್ಲಿ ಓದಿ ಪದವಿ ಪಡೆದ ಪುನೀತ್ ರಾಜ್ಕುಮಾರ್ ಮಗಳು ಧೃತಿಗೆ ಯಾವ ವಿಷಯದಲ್ಲಿ ಡಿಗ್ರಿ ಸಿಕ್ಕಿದೆ ಗೊತ್ತಾ? ಫೋಟೋ ನೋಡಿ ವಿಶ್ ಮಾಡ್ತಿದ್ದಾರೆ ಫ್ಯಾನ್. ಎಸ್, ತಂಗಿ ಜೊತೆ ಹೊಸ ಹೊಸ ಜಾಗಗಳಲ್ಲಿ ಸುತ್ತಾಟ, ಮುದ್ದು ನಾಯಿಮರಿಗಳ ಜೊತೆ ಆಟ, ಪಟಾಕಿ ಸಿಡಿಸಿದ ಸಂಭ್ರಮ, ಟ್ರಾವೆಲ್, ವಿದೇಶದ ಹೊಸ ಹೊಸ ಜಾಗಗಳಿಗೆ ಭೇಟಿ ನೀಡಿದ ಕ್ಷಣಗಳನ್ನ ಶೇರ್ ಮಾಡ್ಕೊಳ್ತಾನೆ ಇದ್ದಾರೆ ಪುನೀತ್ ರಾಜ್ಕುಮಾರ್ ಅವರ ಮಗಳು. ಹೌದು, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮತ್ತು ಅಶ್ವಿನಿ ದಂಪತಿಯ ಹಿರಿಯ ಪುತ್ರಿ Drithi Rajkumar ವಿದೇಶದಲ್ಲಿ ಉನ್ನತ ಶಿಕ್ಷಣವನ್ನ ಪಡಿತಾ ಇದ್ರು. ಸದ್ಯ ಧೃತಿ ವಿದೇಶದಲ್ಲಿ ಓದಿ ಪದವಿಯನ್ನ ಪಡೆದಿದ್ದಾರೆ. ಪುನೀತ್ ಪುತ್ರಿ ವಿದ್ಯಾಭ್ಯಾಸವೇನು, ಅವರು ಯಾವ ವಿಷಯದಲ್ಲಿ ಪದವಿಯನ್ನ ಪಡೆದಿದ್ದಾರೆ ಅನ್ನೋದರ ಡೀಟೇಲ್ಸ್ ಇಲ್ಲಿದೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮತ್ತು ಅಶ್ವಿನಿ ದಂಪತಿಗೆ ಇಬ್ಬರು ಹೆಣ್ಣು ಮಕ್ಕಳು. ಧೃತಿ ಹಿರಿ ಮಗಳಾದ್ರೆ ವಂದಿತಾ ಕಿರಿ ಮಗಳು. ಅಪ್ಪು ಅವರ ಹಿರಿಯ ಪುತ್ರಿ ಧೃತಿ ಕಳೆದ ಕೆಲವು ವರ್ಷಗಳಿಂದ ಉನ್ನತ ಶಿಕ್ಷಣಕ್ಕಾಗಿ ವಿದೇಶದಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಿದ್ರು. ನ್ಯೂಯಾರ್ಕ್ ಸಿಟಿಯಲ್ಲಿನ Parsons School of Design the New School ಸಂಸ್ಥೆಯಲ್ಲಿ Drithi Rajkumar ಶಿಕ್ಷಣವನ್ನ ಪಡೆದು ಪದವಿಯನ್ನ ಪಡೆದಿದ್ದಾರೆ. ಡಿಸೈನರ್ ಪದವಿ ಪಡೆದ Drithi Rajkumar. ಎಸ್, ಬ್ರಿಟನ್ ಮತ್ತು ಅಮೆರಿಕದ ಉನ್ನತ ಸಂಸ್ಥೆಗಳು ಉನ್ನತ ಶಿಕ್ಷಣಕ್ಕಾಗಿ ಭಾರತೀಯ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡುತ್ತೆ. ಆಕ್ಸ್ಫೋರ್ಡ್ ವಿಶ್ವವಿದ್ಯಾಲಯದ ಮ್ಯಾಸಚ್ಯೂಸೆಟ್ಸ್ ಸಂಸ್ಥೆ ಸೇರಿದಂತೆ ಹಲವು ಸಂಸ್ಥೆಗಳು ಉತ್ತಮ ಶಿಕ್ಷಣಗಳನ್ನ ಒದಗಿಸುತ್ತೆ. ಅಂಥದ್ರಲ್ಲಿ ಒಂದು Parsons School of the Design. ಇದನ್ನ ಆಡು ಮಾತಿನಲ್ಲಿ ಪಾರ್ಸನ್ಸ್ ಅಂತ ಸಹ ಕರೆಯಲಾಗುತ್ತೆ. ಇದೇ ಇನ್ಸ್ಟಿಟ್ಯೂಟ್ನಲ್ಲಿ ನಟ ಪುನೀತ್ ರಾಜ್ಕುಮಾರ್ ಅವರ ಹಿರಿಯ ಪುತ್ರಿ ಧೃತಿ ಇಲಿಸ್ಟ್ರೇಟ್ ಮತ್ತು ಡಿಸೈನರ್ ಶಿಕ್ಷಣವನ್ನ ಪಡಿತಾ ಇದ್ರು. ಸದ್ಯ ಈ ವಿಷಯದಲ್ಲಿ ಅವರೀಗ ಪದವಿಯನ್ನ ಪಡೆದಿದ್ದಾರೆ. ಈ ಬಗ್ಗೆ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಧೃತಿ ಸಂಭ್ರಮಿಸಿದ್ದಾರೆ. ನ್ಯೂಯಾರ್ಕ್ನಲ್ಲಿ ಶಿಕ್ಷಣ ಪಡೆದ ಧೃತಿ. ನ್ಯೂಯಾರ್ಕ್ ಸಿಟಿಯಲ್ಲಿರುವ ಪ್ರತಿಷ್ಠಿತ ಸಂಸ್ಥೆ Parsons School of Design the New School 1896ರಲ್ಲಿ ಸ್ಥಾಪನೆಯಾದ ಈ ಶಿಕ್ಷಣ ಸಂಸ್ಥೆಗೆ 128 ವರ್ಷಗಳ ಇತಿಹಾಸವಿದೆ. ಅತ್ಯಂತ ಹಳೆಯ ಕಲೆ ಮತ್ತು ವಿನ್ಯಾಸ ಶಾಲೆಗಳಲ್ಲಿ ಈ ಸಂಸ್ಥೆ ಒಂದಾಗಿದೆ. ಇಲ್ಲಿ ಫ್ಯಾಷನ್ ಡಿಸೈನ್, ಇಂಟೀರಿಯರ್ ಡಿಸೈನ್, ಜಾಹೀರಾತು, ಗ್ರಾಫಿಕ್ ಡಿಸೈನ್, ಟ್ರಾನ್ಸ್ ಡಿಸಿಪ್ಲಿನರಿ ಡಿಸೈನ್ ಮತ್ತು ಬೆಳಕಿನ ವಿನ್ಯಾಸದಲ್ಲಿ ಕಾರ್ಯಕ್ರಮಗಳನ್ನು ನೀಡಿದ ಮೊದಲ ಶಾಲೆ ಅನ್ನುವ ಹೆಗ್ಗಳಿಕೆಗೆ ಪಾತ್ರ ಆಗಿರುವ ಶಾಲೆ ಪಾರ್ಸನ್ಸ್. ನಂಬರ್ 1 ರ್ಯಾಂಕಿಂಗ್ ಪಡೆದ ಸಂಸ್ಥೆ ಇದು. 5 ಭಾಗಗಳಲ್ಲಿ ಸಂಘಟಿತ ಆಗಿರುವ ಈ ಶಾಲೆಯು ಕಲೆ ಮತ್ತು ವಿನ್ಯಾಸದ ವಿವಿಧ ಭಾಗಗಳಲ್ಲಿ ಪದವಿ ಪೂರ್ವ ಮತ್ತು ಪದವಿ ಕಾರ್ಯಕ್ರಮಗಳನ್ನು ನೀಡುತ್ತೆ. 2021ರಲ್ಲಿ ಡಿಸೈನ್ ಸ್ಕೂಲ್ಗಳ ಪೈಕಿ ನಂಬರ್ 1 ನ್ಯಾಷನಲ್ ರ್ಯಾಂಕಿಂಗ್ ಪಡೆದಿದೆ Parsons School of Design the New School ಅಂತಾನೆ ಹೇಳ್ಬೋದು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.